ಎಲ್ಲರಿಗೂ ನಮಸ್ಕಾರ ಸರ್. ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮತ್ತು ಚಿಂತಾಮಣಿ ತಾಲೂಕಿನ ಶಿಬಿರ ಕಚೇರಿಯ ಎಲ್ಲರೂ ಒಟ್ಟಿಗೆ ಒಂದು ಸಣ್ಣ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಒಂದು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗೆ ಒಂದು ಒಂದು ದಿನದ ಸಹಕಾರಿ ಕಾನೂನು ಕಾಯ್ದೆಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತು ಇನ್ನೊಂದು ಸನ್ಮಾನ್ಯ ಸುಧಾಕರ್ ರೆಡ್ಡಿಯವರು, ಅವರ ಅಣ್ಣಂದ್ರಾದಂಥ ಡಾಕ್ಟರ್ ಬಾಲಾಜಿ ರೆಡ್ಡಿಯವರು ಮತ್ತು ಅವರ ಹಿರಿಯ ಅಣ್ಣರಾದಂಥ ಮುನ್ಸಾಮ್ ರೆಡ್ಡಣ್ಣವರು, ಅವರ ಆಶೀರ್ವಾದದಿಂದ ನಾನು ಸತತವಾಗಿ ಎರಡು ಸರ್ತಿ ನನಗೆ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾಗಲು ಅವಕಾಶ ಕೊಟ್ಟಂಥ ಅವರಿಗೆ ಏನಿವತ್ತು ನನ್ನ ಚಿರಋಣಿಯಾಗಿದ್ದೀನಿ. ಇವತ್ತು ಎಲ್ಲ ಸಹಕಾರ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘಗಳ ತಾಲೂಕಿನ ಎಲ್ಲ ಆರು ಹೋಬಳಿಯ ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಮುಂಚೂಣಿ ಘಟಕಗಳ ಎಲ್ಲ ನಮ್ಮ ಅಧ್ಯಕ್ಷರುಗಳು ಮತ್ತು ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ವಿಶೇಷವಾಗಿ ಅಧ್ಯಕ್ಷರುಗಳು ಮತ್ತು ಕಾರ್ಯದರ್ಶಿಗಳ ಸಹಕಾರದಿಂದ ಹತ್ತು ವರ್ಷಗಳು ನಾನು ಒಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತೇನೆ. ಇವತ್ತು ಏನು ಮಾಮೂಲಿ ನಮ್ಮ ಸಾಂಪ್ರದಾಯಿಕವಾಗಿ ಜಿಲ್ಲೆ ಬೇರ್ಪಟ್ಟ ಮೇಲೆ ಇವತ್ತು ಒಕ್ಕೂಟ ಕೂಡ ಒಂದು ಕಡೆ ಬೇರ್ಪಟ್ಟಿದೆ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಹೊಸದಾಗಿ ಏನು ಇವತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಪ್ರಾರಂಭ ಆಗಿದೆಯೋ ಅದಕ್ಕೆ ಇವತ್ತು ನಮ್ಮ ಏನು ಕ್ಷೇತ್ರ ಪುನರ್ವಿಂಗಡಣೆಯ ಸಂದರ್ಭದಲ್ಲಿ ನನಗೆ ತಾಲೂಕಿನಲ್ಲಿ ಸಹಕಾರ ಕೊಟ್ಟಂಥ ಎಲ್ಲ ಅಧ್ಯಕ್ಷರಿಗೆ ಮತ್ತು ನಮ್ಮೆಲ್ಲ ಮುಖಂಡರಿಗೆ ಒಂದು ನನ್ನ ಕೃತಜ್ಞತೆ ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಏನು ಮಾಡಿದ್ದೀವೋ ಎಲ್ಲರಿಗೂ ಕೂಡ ನಾನು ಇವತ್ತು ಚಿರಋಣಿಯಾಗಿದ್ದೇನೆ. ಅವರ ಸಹಕಾರದಿಂದ ನಾನು ಕೂಡ ಹತ್ತು ವರ್ಷ ನನ್ನ ಇತಿಮಿತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ತ ಕಾರ್ಯಕ್ರಮಗಳನ್ನು ಇವತ್ತು ನನ್ನ ತಾಲೂಕಿಗೆ ವಿಶೇಷವಾಗಿ ಸಚಿವರ ಒಂದು ಆಶೀರ್ವಾದದಿಂದ, ನಮ್ಮ ಎಲ್ಲ ಮುಖಂಡರ ಆಶೀರ್ವಾದದಿಂದ ನಾನು ಸತತವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅತಿ ಹೆಚ್ಚಿಗೆ ಬೇರೆ ತಾಲೂಕುಗಳಿಗೆ ಹೋಲಿಕೆ ಮಾಡಿದಾಗ ಅತಿ ಹೆಚ್ಚಿಗೆ ಕಾರ್ಯಕ್ರಮಗಳನ್ನು ತಂದು ಇವತ್ತು ನಮ್ಮ ಉತ್ಪಾದಕರಿಗೆ ಶಕ್ತಿಯನ್ನು ಕೊಟ್ಟಿದ್ದೀವಿ. ಹಾಲು ಉತ್ಪಾದಕ ಸರ್ಕಾರ ಬಲಿಷ್ಠವಾಗಿ ಬೆಳೀಲಿಕ್ಕೆ ಅವರಿಗೆ ಕೊಡ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಮತ್ತು ಸಹಾಯಧನಗಳನ್ನು ಇವತ್ತು ರೈತರಿಗೆ ಸಮಗ್ರವಾಗಿ ಅವರು ಬೆಳೀಲಿಕ್ಕೆ ಅವಕಾಶವನ್ನು ನಾನು ಮಾಡಿಕೊಟ್ಟಿದ್ದೇನೆ. ಮುಂದಿನ ದಿವಸಗಳಲ್ಲೂ ಎಲ್ಲರ ಆಶೀರ್ವಾದ ಮತ್ತೆ ನಮಗೆ ಏನಾದರೂ ಅವಕಾಶ ಕೊಟ್ಟಲ್ಲಿ ಇವತ್ತು ಇನ್ನೂ ಮುಂದೆ ದಿವಸಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾನು ಮಾಡ್ತೀನಿ. ಇವತ್ತು ಸಚಿವರ ಆಶೀರ್ವಾದದಿಂದ ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಿಂದೆ ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟದ ಅಧ್ಯಕ್ಷರು, ಈಗ ಹಾಲಿ ಕೋಲಾರ ಒಕ್ಕೂಟದ ಅಧ್ಯಕ್ಷರು ಸನ್ಮಾನ್ಯ ನಂಜೇಗೌಡರು ಮತ್ತು ನಮ್ಮೆಲ್ಲ ಹಳೆ ನಮ್ಮ ನಿರ್ದೇಶಕರ ಆಶೀರ್ವಾದದಿಂದ ಇಲ್ಲಿ ಒಂದು ಐಸ್ ಕ್ರೀಮ್ ಘಟಕವನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. ಅದು ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಸಹಕಾರ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಇವತ್ತು ನಮ್ಮ ನಾಯಕರಾದಂಥ ಸುಧಾಕರ್ ರೆಡ್ಡಿ ಆಶೀರ್ವಾದದಿಂದ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇವತ್ತು ಐಸ್ ಕ್ರೀಮ್ ಪ್ಲಾಂಟನ್ನು ಮಾಡಿದ್ದೀವಿ. ಅದೇ ರೀತಿ ಸಚಿವರು ಕೂಡ ಇವತ್ತು ಈ ಜಿಲ್ಲೆಗೆ ವಿಶೇಷವಾದಂಥ ಕಾರ್ಯಕ್ರಮ ಕೊಡಬೇಕು, ಹಾಲು ಉತ್ಪಾದಕರಿಗೆ ಅವರಿಗೆ ಶಕ್ತಿ ತುಂಬಿಸಬೇಕು ಅಂತ ಇವತ್ತು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಸುಮಾರು ಒಂಬತ್ತುವರೆ ಎಕರೆಯಷ್ಟು ಇವತ್ತು ಜಮೀನನ್ನು ಕೂಡ ಸರ್ಕಾರದ ಮುಖಾಂತರ ಮಂಜೂರು ಮಾಡಿಕೊಟ್ಟಿದ್ದಾರೆ. ಮುಂದೆ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲಿ ಜಿಲ್ಲೆಯ ಎಲ್ಲ ಸಮಸ್ತ ನಮ್ಮ ಹದಿಮೂರು ನಮ್ಮ ನಿರ್ದೇಶಕರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಈ ಒಂದು ಪಕ್ಷದ ಒಂದು ಮಂಡಳಿಯನ್ನು ಏರ್ಪಾಡು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಅವರು ನಮ್ಗೆ ಮಾಡಿಕೊಡ್ತಾ ಇದ್ದಾರೆ ಸಚಿವರು. ಅದಕ್ಕೆ ನಾವು ಅವರೆಲ್ಲರೂ ಕೂಡ ನಾವು ಚಿರಋಣಿಯಾಗಿರ್ತೀವಿ. ಮತ್ತು ಒಕ್ಕೂಟ ಬೆಳೀಲಿಕ್ಕೆ ಸರ್ಕಾರ ಮತ್ತು ಸಚಿವರ ಒಂದು ಆಶೀರ್ವಾದ ಭಾಳ ಅವಶ್ಯಕತೆ ಇದೆ. ಮುಂದೆ ಅವರು ಕೂಡ ನಮ್ಮ ಸ್ಯಾಚೆಟ್ ಮಿಲ್ಕ್ ಪ್ರಾರಂಭ ಮಾಡಲಿಕ್ಕೆ ಸುಮಾರು ನೂರೈವತ್ತು ಕೋಟಿ ರೂಪಾಯಿ ಇವತ್ತು ನಮಗೆ ಅವಶ್ಯಕತೆ ಇರೋದ್ರಿಂದ ನಮ್ಮಲ್ಲಿ ಈಗ ಆರ್ಥಿಕ ಪರಿಸ್ಥಿತಿ ತುಂಬ ಕೆಳಮಟ್ಟದಲ್ಲಿದೆ ಒಕ್ಕೂಟ. ಆದರೆ ಮುಂದಿನ ದಿವಸಗಳಲ್ಲಿ ಹಾಲಿನ ಉತ್ಪಾದನೆ ಜಾಸ್ತಿ ಮಾಡಿಕೊಂಡು ಸುಮಾರು ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ನಮ್ಮ ರೈತರಿಗೆ ತುಂಬಿಸಿ, ಮತ್ತು ಕರ್ನಾಟಕ ನಮ್ಮ ಏನು ಕೋಲಾರ ಚಿಕ್ಕಬಳ್ಳಾಪುರ ಕೇಂದ್ರ ಬ್ಯಾಂಕಿನ ಒಂದು ಸಹಕಾರದಿಂದ ಅವರ ಒಂದು ಏನು ಆರ್ಥಿಕ ಸಲ ಆರ್ಥಿಕ ನೆರವಿನಿಂದ ನಮ್ಮ ರೈತರಿಗೆ ಎಲ್ಲ ಲೋನ್ಸನ್ನು ಕೊಡಿಸು ಇವತ್ತು ಸಹಾಯಧನವನ್ನು ಕೊಡಿಸಿ ಹಾಲು ಉತ್ಪಾದನೆ ಮಾಡೋದಕ್ಕೆ ಎಲ್ಲ ಎರಡು ಜಿಲ್ಲೆಯ ಸಚಿವರು ಕೂಡ ಮಾಡಬೇಕಾದ್ರೆ ಸರ್ಕಾರ ನಮ್ಮ ಜೊತೆ ಇರಬೇಕಾಗ್ತದೆ ಒಕ್ಕೂಟ ಬೆಳೀಲಿಕ್ಕೆ. ಈವನ್ ಇವತ್ತು ಒಕ್ಕೂಟಕ್ಕೆ ಸುಮಾರು ಐವತ್ತು ಕೋಟಿ ರೂಪಾಯಿ ಸರ್ಕಾರದಿಂದ ಮಂಜೂರು ಮಾಡಿಕೊಡ್ತೀವಿ ಕೂಡ ಈಗಾಗಲೇ ಹೇಳಿದ್ದಾರೆ. ಶಿಡ್ಲಘಟ್ಟದಲ್ಲಿ ಸುಮಾರು ಐವತ್ತು ಎಕರೆಯಷ್ಟು ಜಮೀನನ್ನು ಇವತ್ತು ಐ ನಮ್ಮ ಸೋಲಾರ್ ಘಟಕ ಪ್ರಾರಂಭ ಮಾಡಲಿಕ್ಕೆ ಕೂಡ ಒಂದು ದೊಡ್ಡ ಕನಸನ್ನು ಕೂಡ ಇವತ್ತು ಸಚಿವರು ಕಂಡಿದ್ದಾರೆ. ಅವರ ಆಶಯವನ್ನು ಈಡೇರಿಸಲಿಕ್ಕೆ ಜಿಲ್ಲೆಯ ಮುಂದೆ ಬರ್ತಕ್ಕಂಥ ನಮ್ಮ ಚುನಾವಣೆಯಲ್ಲಿ, ಹಾಲು ಒಕ್ಕೂಟ ಚುನಾವಣೆಯಲ್ಲಿ ನಮ್ಮೆಲ್ಲ ಸ್ನೇಹಿತರು ಯಾರಿಗೆ ಇವತ್ತು ಅವಕಾಶ ಕೊಡ್ತಾರೋ ಅವರೆಲ್ಲ ಚುನಾವಣೆಯಲ್ಲಿ ಗೆದ್ದು ಈ ಒಕ್ಕೂಟವನ್ನು ರೈತರನ್ನು ಬಲಪಡಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ. ಕೂಡ ಇದೇ ಥರ ತಪ್ಪು ಮಾಡಿದ್ರು. ಏನು ಒಕ್ಕೂಟ ವಿಭಜನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಸಹಕಾರಿ ಕಾಯ್ದೆಗಳ ಅನ್ವಯ ಅದನ್ನು ವಿಭಜನೆ ಮಾಡಿದಿರ ಅವರ ಮನಸ್ಸೋ ಇಚ್ಛೆ ಮಾಡಿದ್ರಿಂದ ನಾವು ಕೂಡ ಅದನ್ನು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ವಿ. ಅದನ್ನು ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ನಮ್ಮ ಮಂತ್ರಿಗಳಾದಂಥ ಸುಧಾಕರ್ ಅವರ ಮುಂದಾಳತ್ವದಲ್ಲಿ ಸಹಕಾರ ಸಚಿವರ ಆಶೀರ್ವಾದದಿಂದ ಇವತ್ತು ಅದನ್ನು ವ್ಯವಸ್ಥಿತವಾಗಿ ಕಾನೂನು ರೀತಿಯಲ್ಲಿ ಸಹಕಾರಿ ಕಾಯ್ದೆ ಅಡಿಯಲ್ಲಿ ಇವತ್ತು ವಿಭಜನೆ ಮಾಡಿ ಅದನ್ನು ಸಹಜ ಸಹಜ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಕೋಲಾರ ಒಕ್ಕೂಟ ಈಗಾಗಲೇ ಹಲವಾರು ಕೇಸುಗಳನ್ನು ಹೈಕೋರ್ಟಲ್ಲಿ ದಾವೆ ಹೂಡಿದ್ರಿಂದ ಲೇಟ್ ಆಯಿತು. ಅದರ ಒಂದು ಭಾಗ ನಮಗೆ ಬರಬಾರ್ದು, ನಾವು ಭಾಳ ಸ್ವಚ್ಛವಾಗಿ ಮಾಡಬೇಕಾಗ್ತದೆ ಒಂದು ಕಮಿಟಿ ಅಂತ ಹೇಳ್ತಾ ಇವತ್ತು ನಿಧಾನ ಮಾಡಿದ್ವಿ. ಅಲ್ಲಿ ಕೆಲಸ ಇವತ್ತು ಆಗಿದೆ. ನಾವು ಕೂಡ ಮುಂದೆ ಈಗ ಸಚಿವರು ವಿದೇಶಿ ಪ್ರವಾಸದಲ್ಲಿ ಬಂದ ಮೇಲೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಮೊದಲನೇದಾಗಿ ನಮ್ಮ ಜಿ ಬಿ ಎಮ್ ಅಂದರೆ ಸಾಮಾನ್ಯ ಸಭೆಯನ್ನು ಕರೆದು ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಒಂಬೈನೂರು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಅಧ್ಯಕ್ಷರ ಸಭೆಯನ್ನು ಕರೆದು ಅಲ್ಲಿ ವಿಭಜನೆ ಆಗಿರ್ತಕ್ಕಂಥ ಪ್ರಕ್ರಿಯೆ ಮತ್ತು ನಮ್ಮ ಕ್ಷೇತ್ರ ಪುನರ್ನಿರ್ಮಾಣದ ಬಗ್ಗೆ ಅನುಮೋದನೆಯನ್ನು ತಗೊಂಡು ಸರ್ಕಾರದ ಸಹಕಾರ ಇಲಾಖೆಯಿಂದ ಟ್ವೆಲ್ ಫೈವ್ ಟ್ವೆಲ್ ಸಿಕ್ಸ್ ಅಡಿಯಲ್ಲಿ ಬರ್ತಕ್ಕಂಥ ಕಾಯ್ದೆಗಳ ಅಡಿಯಲ್ಲಿ ಇವತ್ತು ನಮ್ಮ ಕ್ಷೇತ್ರವನ್ನು ವಿಂಗಡಣೆ ಮಾಡ್ಕೊಂಡು ಮುಂದಿನ ದಿವಸಗಳಲ್ಲಿ ಸುಮಾರು ಸೆಪ್ಟೆಂಬರಲ್ಲಿ ಇವತ್ತು ಚುನಾವಣೆ ಆಗ್ತಕ್ಕಂಥ ಅವಕಾಶ ಇದೆ. ಇದೆಲ್ಲ ಅವರ ಊಹಾಪೋಹಕ್ಕೆ ಏನಾದರೂ ಮಾತಾಡ್ಬೋದು. ಅದು ಸಚಿವರು ಇವತ್ತು ಕಾನೂನು ರೀತಿ ಅಡಿಯಲ್ಲೇ ಮಾಡಬೇಕು ಅಂತ ಇವತ್ತು ಅವರ ಒಂದು ನಿರ್ಧಾರ ಅದೇ ರೀತಿ ನಡೆಯೋದು.
ಓಕೆ.